ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ, ಆ, ಅದು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ. ಒಂದು ಹದಿನೈದು ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಗೆ ಜರ್ನಿ ಮಾಡಿದ್ವಿ. ನಮ್ಮ ಎಡಿಟರ್ ತಾಟ್ ಅದು. ಹಾಗಾಗಿ ಆ, ಪುರಾತನ ಫಿಲಿಮ್ಸ್ ಇದು ಒಂದು ನನಗೆ ಒಂದು ಭಾಳ ಖುಷಿಯಾದ ವಿಚಾರ ಏನಂತಂದರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟ್ರು ನಮ್ಮ ಶ್ರೀಕಾಂತ್ ಅವರು. ನಾವು ಅಂದರೆ ಈ ಥರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನಾನು ಸುಮಾರು ಕಡೆ ನನಗೆ ನನಗೆ ಸಿದ್ಧಲಿಂಗಯ್ಯವರು, ಸಿದ್ಧಲಿಂಗಯ್ಯ ಮನುಷ್ಯ ಮೂರಡಿ ಎಗರಿದ್ರೆ ಆರು ಏಳು ಅಡಿ ಎಗರ್ಬಿಡ್ತಾರೆ. ಮೂರೇ ಅಡಿ ಕಾಣದ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ, ಎಗರಿದ್ರೆ ಸರಿಯಾಗಿ ಎಂಟತ್ತಡಿಗೆ ಎಗರ್ಬಿಡ್ತಾರೆ ಮನುಷ್ಯ. ನನಗೆ ಸಿದ್ಧಲಿಂಗಯ್ಯ ಯಾವಾಗ ಒಂದ್ಸರಿ ಮೀಟ್ ಮಾಡಿದ್ದಂಗೆ ಮಾತಾಡೋರು ಸುಮ್ಮನೆ ಹಿಂಗೆ ಇರ್ತಾರೆ, ಬಂದು ಆಮೇಲೆ ಕೆಲಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ. ಹಾಗೆ ಶ್ರೀಕಾಂತ್ ಒಬ್ಬ ಒಂದು ಒಂದು ಭರವಸೆ ಮತ್ತೆ ಬೇರೆ ಥರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅದಕ್ಕೆ ನನಗೆ ನನಗೆ ಬಹಳ ಖುಷಿ. ಆಮೇಲೆ ಇದು ಅವ್ರ ಮೊದಲನೇ ಸಿನಿಮಾ, ಅಂದರೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನೂ ಬಿಡದೆ ಎಲ್ಲರ ಹತ್ರನೂ ಆ ಕ್ಯಾಮ್ರಾಮನ್ ಆ ಕೃಷ್ಣನ ಜೊತೆ ಅಂತೂ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು. ಅವ್ರೊಂಥರ ಲವ್ ಮಾಡೋರು, ಇವ್ರೊಂಥರ ಲವ್ ಮಾಡೋರು. ಆಮೇಲೆ ಇಬ್ರು ಲವ್ ಮಾಡ್ಕೊಂಡು ಬಂದು ಸರ್ ಒನ್ ಮೋರ್ ಅನ್ನೋರು. ಯಾಕೆ ಒನ್ ಮೋರ್ ಅಂತಂದ್ರೆ ಆ ಜಿಲ್ಲೆ ಎಗರು ಬಿಡೋರು, ಅವ್ನ ಅಜ್ಜಿ ಅವ್ನು ಯಾರು ಅಲ್ಲಿ ವರ್ಷ ಇಲ್ಲ, ಅಲ್ಲಿ ವರ್ಷ ಇಲ್ಲ, ಅಲ್ಲಿ ನೀನ್ ದೈತ್ಯ ಅಂದ್ಬಿಟ್ಟು ತಿರ್ಗಿ ಹೊರಗಡೆ ಹೊಟ್ಟಿಸ್ಕೊಂಡು ಹೋಗ್ಬಿಡೋರು, ತಿರ್ಗಿ ವಾಪಸ್ ಬಂದು ಮಾಡೋರು. ಈ ಥರದ ಅವರಿಬ್ಬರಲ್ಲೆಲ್ಲ ಚೆನ್ನಾಗಿ ಮಾಡೋರು. ಆ ನನ್ಗೆ ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದ್ರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೇವ್ ಸರ್ ಬಗ್ಗೆ ನಮ್ಗೆ ಎಲ್ಲರಿಗೂ ಡೈನಮಿಕ್ ಆಗಿ ಗೊತ್ತು. ಅವ್ರು ಯಾವ್ಯಾವ ಥರ ಸಿನಿಮಾ ಮಾಡಿದ್ರು, ಈ ಕಲಾವಿದರಾದ್ರು, ಏನೇನು ಎಲ್ಲೆಲ್ಲಿಗೆ ಹೋದ್ರು, ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗಿ ಬಂದರು. ನಮಗೆ ಆ ಥರದಲ್ಲಿ ಪ್ರಣಾಮ ನಮಗೆ ಕನ್ನಡಕ್ಕೆ ಒಬ್ಬ ಅದ್ಭುತವಾದ ಅದ್ಭುತ ಒಬ್ಬ ಡ್ಯಾನ್ಸರ್, ಫೈಟ್ರು, ಆ್ಯಕ್ಟ್ರು. ಆಮೇಲೆ ಮುಂದೆ ಮೋಸ್ಟ್ಲಿ ಪ್ರಣಮ್ಗೋಸ್ಕರನೇ ಕತೆ ಮಾಡ್ಬೋದು, ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಮ್ ನಿಜವಾಗ್ಲೂ. ಯಾಕಂದರೆ ಒಂಥರ ಅಪ್ಪನ ಕಣ್ಣುಗಳು ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಇರೋದು ದೇವ್ ಸರ್ ಅದು. ಆ ಥರದಲ್ಲಿ ಬಹಳ ಖುಷಿಯಿಂದ, ಖುಷಿ ಅಂತ ಪಕ್ಕದಲ್ಲೇ ಬಂದವನು ಖುಷಿ. ನಮಗೆ ಭಾರತಿ ಮೇಡಮ್ದು ತಾನು ತಂದನ ತಾನ ತಾನು ತಂದನ ತಾನ ಅದು ಜ್ಞಾಪಕ ಆಗುತ್ತೆ ನೀನು. ಅಷ್ಟೊಂದು ಆಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲೂ. ಬಂಗಾರದ ಮನುಷ್ಯದಲ್ಲಿ ನಿಮ್ಮ ಭಾರತಿ ಮೇಡಮ್ ಅಷ್ಟೊಂದು ಆಕ್ಟಿವ್ ಆಗಿರ್ತೀರ. ಎಲ್ಲ ಒಂಥರ ಎಲ್ಲ ಕನ್ನಡಿಗರು, ಸುಂದರಿ, ಒಳ್ಳೆ ಅಭಿನೇತ್ರಿ, ಎಲ್ಲ ಭಗವಂತನ ವರ. ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ.
ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು, ನಮ್ಮ ಪ್ರೊಡ್ಯೂಸರು. ಇವ್ರು ಕುಳ್ದವ್ರೆ, ಅವ್ರು ಸಿಕ್ಕಾಪಟ್ಟೆ ದಪ್ಪವ್ರು ನಮ್ಮ ಪ್ರೊಡ್ಯೂಸರು. ಅಯ್ಯಯ್ಯೋ, ಎಲ್ಲೂ ಕಾಣಲ್ಲ ಅವರು. ಬರ್ತಾರೆ, ಯಾವ್ದು ಇಂಟ್ರಡಕ್ಷನ್ ಮಾಡಬೇಕು ಅಂತಾನೆ ಇದೀವಿ ನಾವು. ಹರಿಯವರು ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವರು ಅವರು. ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ, ತುಂಬ ದೊಡ್ಡ ದೊಡ್ಡ ಸಮ ಅವ್ರು ಮೋಸ್ಟ್ಲಿ ನಂಗೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡ್ಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಅದು ಗೊತ್ತು, ನಿಮ್ಮ ಆಸೆ ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರಾ ನೀವು. ಒಂದು ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಅಂದರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ, ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ, ಯಾವುದು ಸತ್ಯವಾದ್ದು, ಯಾವುದು ಶುದ್ಧವಾದ್ದು, ಯಾರು ಅಂದರೆ ನಮಗೆ ಹೊತ್ತಿಗಾದವನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೊತ್ತಿಗೆ ಯಾರು ಆಗ್ತಾನೋ ಅವನೇ ನೆಂಟ ಅಂತ. ಅದು ಈ ಇದ್ರ ತಿರುಳು ಅಲ್ಲಿರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಬಂಧುಗಳು, ಬಾಂಧು ಎಲ್ಲರೂ, ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಧನು ಮಾಸ್ಟರು. ನಿನ್ನೆ ಮೊನ್ನೆ ಸಾಕ್ಷಾತ್ ಹಾಕಿ ನಮ್ಮನ್ನ ಎಂಡು ಬಿಟ್ರು, ಎಂಡು ಎಲ್ಲ ಮಂಡಿ ಮತ್ತೆ ನಮ್ಗೆ ಆ ಚೆನ್ನಾಗಿ ಡ್ಯಾನ್ಸು ಮಾಡ್ಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸಿ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ. ಅಲ್ಲಿ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಹರಿಯವರು ಮತ್ತೆ ನಮ್ಮ ಶ್ರೀಕಾಂತ್ ಅವರು. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ಥರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡಿದಂಥವ್ರು ಶ್ರೀಕಾಂತ್ ಅವರು. ಇರಲಿ, ಇದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನಾನು ಪುರಾತನ ಫಿಲಿಮ್ಸ್ಗೆ ಹರಿಯವರಿಗೆ ಆ ಭಗವಂತ ಬಂಡಿಕ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ, ತಾಯಿ ತಾಯಿ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲಿಮ್ಗಳು ಮಾಡಂಗಾಗ್ಲಮ್ಮ ತಾಯಿ. ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಮ್ಮ. ಸೊ ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಟದಲ್ಲಿದ್ದೀವಿ, ಎಲ್ಲ ಪರಿಹಾರ ಮಾಡ್ಬಿಡು ತಾಯಿ. ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗೆ ಮಾಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ಥರ ಹೇಳ್ಬಿಟ್ನಲ್ಲ, ಇರ್ಲಿ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.